ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬ್ಲಾಗಲ್ಲಿ ಏನೇನಿರುತ್ತೆ ಅದನ್ನ ನೋಡ್ಕೊಂಡ್ ಬನ್ನಿ. ಹಾಗೆ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಪ್ಲೀಸ್ ವಿಡಿಯೋ ನೋಡಿ, ಕಮೆಂಟ್ ಹಾಕಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಸಪೋರ್ಟ್ ಮಾಡ್ತಿರೋರ್ಗೆಲ್ಲರಿಗೂ thank you. ನಾನು ಊಟ ಮಾಡಿ ಸಿಗ್ತೀನಿ. ಸರಿ, ನಾಲ್ಕು ಗಂಟೆಗೆ ಸಿಗ್ತೀನಿ. ಬಾಯ್.
ಭಾಗ್ಯನ್ಗೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಚಪಾತಿನ ಬಿಸಿ ಮಾಡಿ ಕೊಡ್ತಾ ಇದ್ದೀನಿ. ರಾತ್ರಿಗೆ ಮಾಡಿದ್ದೆ ಚಪಾತಿ ಇತ್ತು, ಬೆಳಿಗ್ಗೆಗೆ ಏನು ಮಾಡೋಕ್ಕೆ ಹೋಗಿಲ್ಲ ಇನ್ನೂ ನಾಷ್ಟ. ಅವಳು ಸ್ವಲ್ಪ ತುಪ್ಪ ಹಾಕಿ ಬಿಸಿ ಮಾಡಿಕೊಟ್ರೆ ತಿಂದ್ಬಿಟ್ಟು ಹೋಗ್ತಾಳೆ. ಸ್ವಲ್ಪ ಉಪ್ಪಿನಕಾಯಿನೋ ಹುಣ್ಸಿಕಾಯಿ ಹಿಂಡಿನೋ ಹಾಕ್ಕೊಂಡು, ಸಾಂಬಾರಿದೆ, ಸಾಂಬಾರು ಬೇಡ ಅಂತ ಅವಳಿಗೆ. ನೋಡಿ, ಇನ್ನೂ ಸಾಂಬಾರು ಐತೆ. ರಾತ್ರಿ ಸಾಂಬಾರು ಭಾಗ್ಯಗೆ ಗಂಟಲ್ದಾಗ ಹೋಗಲ್ಲ, ಹಾಗಾಗಿ ಎಲ್ಲ ಬಿಸಿ ಬಿಸಿ ಆಗಬೇಕು. ಅದಕ್ಕೆ ಇವಾಗ ಚಪಾತಿನ ಬಿಸಿ ಮಾಡಿ ಕೊಡ್ತಾಯಿದ್ದೀನಿ.
ಅದೇನು ಹುಣ್ಸಿನ್ಕಾಯಿ ನೀರು ಬರ್ತದಲ್ಲ.
ಅದು ಹಾಗೆ ಇರ್ತದೆ. ಈ ಸದ್ ಭಾಗ್ಯ ತುಪ್ಪ ಮತ್ತು ಹುಣ್ಸಿಕಾಯಿ ಹಿಂಡಿ ಹಾಕ್ಕೊಂಡು ತಿಂದ್ಬಿಟ್ಟು ಹೋಗ್ತಾಳೆ.
ನಾವು ಒಂದೆರಡು ಚಪಾತಿ ತಿನ್ಬೇಕು.
ಈ ಥರ ಏನಾದರೂ ಚಪಾತಿ ಉಳಿದಿದ್ರೆ ನೀವು ಈ ಥರ ಬಿಸಿ ಮಾಡಿಕೊಟ್ರೆ ಮಕ್ಕಳು ತಿಂದು ಹೋಗ್ತಾರೆ ಬೆಳಿಗ್ಗೆ. ಹಾಗೆ ಕೊಟ್ಟರೆ ತಿನ್ನಲ್ಲ, ತಣ್ಣ ತಣ್ಣಗಾಗಿರುತ್ತೆ, ಹಾಗೆ ತಿನ್ನೋಕೆ ಕೂಡ ಅಷ್ಟು ಬಾಯಿಗೆ ಚೆನ್ನಾಗಿರಲ್ಲ. ಈ ಥರ ಎಣ್ಣೆನೋ ತುಪ್ಪನೋ ಹಾಕಿ ಬಿಸಿ ಮಾಡಿಕೊಟ್ರೆ ಚೆನ್ನಾಗಿ ಬಿಸಿ ಆಗುತ್ತೆ, ಹಾಗೆ ತಿನ್ನೋಕೆ ಕೂಡ ಟೇಸ್ಟ್ ಇರುತ್ತೆ. ಈ ಥರ ಏನಾದರೂ ಹುಣ್ಸಿಕಾಯಿ ಹಿಂಡಿನೋ ಉಪ್ಪಿನಕಾಯಿನೋ ಅಥವಾ ಇದು ಇದು ಇರುತ್ತಲ್ಲ ಟೊಮೊಟೊ ಸಾಸು, ಇಲ್ಲಾಂದರೆ ಕೆಂಪು ಕೆಂಪು ಚಟ್ನಿ ಎಲ್ಲ ಇರುತ್ತಲ್ಲ, ಅದ್ರ ಜೊತೆಗೆ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಮತ್ತೆ ಉಬ್ಬಿ ಬರ್ತಾಯಿದೆ ಚಪಾತಿ. ಚಪಾತಿ ಏನಾದರೂ ಉಳಿದ್ರೆ ಇದೇ ರೀತಿ ನಾನು ಮಾಡೋದು, ಬಿಸಿ ಮಾಡಿ ಕೊಡ್ತೀನಿ. ಇಲ್ಲ ಅಂದರೆ ಎಲ್ಲ ಕಟ್ ಮಾಡಿ ಒಗ್ಗರಣೆ ಮಾಡಿ ಕೊಡ್ತೀನಿ, ಅದು ಚೆನ್ನಾಗಿರುತ್ತೆ. ಇದು ಬೇಜಾರಾದರೆ ಆ ಥರ ಮಾಡೋದು. ಇವಾಗ ಚಪಾತಿ ರೆಡಿ ಆಯಿತು ಭಾಗ್ಯಂದು. ಎರಡು ಚಪಾತಿ ಬಿಸಿ ಮಾಡಿಕೊಟ್ಟೆ, ಇನ್ನೂ ಚಪಾತಿ ಇದೆ, ಅದು ಕೂಡ ನಾವು ಹಾಗೆ ಬಿಸಿ ಮಾಡಿಕೊಂಡು ತಿಂದ್ಬಿಡ್ತೀನಿ. ಬೆಳಗ್ಗೆ ನಾಷ್ಟ ಇವತ್ತು ಚಪಾತಿನೇ. ಚೆನ್ನಾಗೈತಲ್ಲ? ಹುಂಚಿಕೆ ಹಿಂಡಿಗೆ ತುಪ್ಪ ಹಾಕ್ಲೇನು?
ಟೇಸ್ಟ್ ಹತ್ತದ ಇಲ್ಲ? ಒಲ್ಲೆ ಅಂತಿದ್ದಲ್ಲ. ಇಲ್ಲ, ಸುಳ್ಳು ಹೇಳ್ತಿ. ಹುಂಚಿಕೆಂಡಿ ತುಪ್ಪ ಚಲೋ ಹತ್ತಲ್ಲ? ಚಲೋ ಹತ್ತದ ಇಲ್ಲ?
ಹತ್ತಲ್ಲ.
ಹತ್ತಲ್ಲ? ಹೆಂಗೆ ಹತ್ತಕತ್ತೈತೆ?
ಚಲೋ ಆತ್ಲ.
ಮ್ಯಾಕ್ ಮುಖ ಅದ್ಯಾಕೆ ತಲೆ ಬಗ್ಗಿಸ್ಕೊಂಡು? ಟೇಸ್ಟ್ ಐತಲ್ಲ?
ಹ್ಮ್.
ಬಿಸಿ ಚಪಾತಿ ಹುಂಚಿಕಾಯಿ ಹಿಂಡಿ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಭಾರಿ ಮಸ್ತ್ ಇರ್ತೈತಿ. ನೀವು ಕೂಡ ಮಕ್ಳಿಗೆ ಹಾಕಿಕೊಡ್ರಿ. ಇಲ್ಲಿ ನಾನು ಮೆಣಸಿನ್ಕಾಯಿನ ನೈಟ್ ನೆನೆಸಿಟ್ಟಿದ್ದೆ, ಬ್ಯಾಡಗಿ ಮೆಣಸಿನ್ಕಾಯಿದು ಕೆಂಪು ಖಾರ ಮಾಡೋಣ ಅಂತ ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ನಮಗೂ ರೊಟ್ಟಿಗೆ ಚಪಾತಿಗೆಲ್ಲ ತಿನ್ನೋಕ್ಕಾಗ್ತದ. ನೆನೆಸಿಟ್ಟಿದ್ದೀನಿ. ಭಾಗ್ಯನ ಕಲಸಿ ನಮ್ಮ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಜಳಕ ಮಾಡ್ಕೊಂಡ್ಬಂದು ಆಮೇಲೆ ನೆಕ್ಸ್ಟ್ ಕೆಲಸಗಳು. ನಾನಿನ್ನೂ ಜಳಕ ಮಾಡಿಲ್ಲ, ಯಾಕಂದ್ರೆ ನಾ ಜಳಕಕ್ಕೆ ಹೋದ್ನಿ ಅಂದ್ರೆ ಭಾಗ್ಯ ಊಟ ಮಾಡದೆ ಎಸ್ಕೇಪ್ ಆಗಿಬಿಡ್ತಾಳೆ. ಹಂಗಾಗಿ ಆಕಿ ಊಟ ಮಾಡಿಸಿ ಆಕಿನ ಕಳ್ಸಿದ ಮೇಲೆ ನಾನೆಲ್ಲ ಕೆಲಸ ಮಾಡ್ಕೊಳ್ಳೋದು. ಅಲ್ಲ ಭಾಗ್ಯ, ಕಳ್ಳಿ ಥರ ಓಡೋಗ್ತಿಲ್ಲ ನೀ? ಹಾಂ,
ಇಲ್ಲಪ್ಪ, ನಾ ಊಟ ಮಾಡೇ ಹೋತ.
ಅಡಾಡ ಎಷ್ಟು ನಾಟಕ ಮಾಡ್ತಾವ ನೋಡು. ಊಟ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಐತ್ರಿ ಭಾಗ್ಯ. ಆಕಿ ಊಟ ಮಾಡೋವರೆಗೂ ಮುಂದೆ ಕಾಯ್ಕೊಂಡು ಕುಂದಿರ್ಬೇಕು, ಇಲ್ಲ ಅಂದ್ರೆ ತಾಟ್ ಎತ್ತಿಟ್ಟು ಓಡೋಗ್ಬಿಡ್ತಾವ ಸಾಲಿಗೆ. ಹೌದಿಲ್ಲ?
ಇಲ್ಲ.
ಹಾಂ, ನನ್ಗೆ ಗೊತ್ತಿಲ್ಲ ನೋಡು. ನಿನ್ನೆ ಬ್ಲಾಗ್ ಮಾಡಲಿಲ್ಲ ಭಾಗ್ಯ, ಭಾನುವಾರದ ಬ್ಲಾಗು. ಭಾನುವಾರದ ಬ್ಲಾಗು ಯಾಕೆ ಮಾಡಲಿಲ್ಲ? ಸ್ವಲ್ಪ ಟೆನ್ಷನ್ ಆಯಿತು ನನಗೆ ಯೂಟ್ಯೂಬ್ ಬಗ್ಗೆನೇ. ನನ್ನ ಯೂಟ್ಯೂಬ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನಿನ್ನೆ, ಹಾಗಾಗಿ ನಾನು ನಿನ್ನೆ ಬ್ಲಾಗ್ ಮಾಡಲಿಲ್ಲ ಟೆನ್ಷನಿಗೆ. ಅದಕ್ಕೆ ಇವತ್ತು ಭಾಗ್ಯ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಳೆ ನೋಡಿ. ಗೊತ್ತಿಲ್ಲ, ಅದು ನಿನ್ನೆ ಏನೋ ಆಗಿಬಿಟ್ಟಿತ್ತು ಯೂಟ್ಯೂಬಿಗೆ, ಗೊತ್ತಿಲ್ಲ ಏನಾಯಿತು ಅಂತ. ನನಗೂ ಇಷ್ಟು ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ನಾನು ವೈಟಿಯಲ್ಲಿರೋ ಫ್ರೆಂಡ್ಸ್ಗಳು ತುಂಬ ಹೆಲ್ಪ್ ಮಾಡ್ತಾರೆ ನನಗೆ, ಏನೇ ಗೊತ್ತಿಲ್ಲ ಅಂದರೂ ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಖುಷಿ ಆಗುತ್ತೆ. ಅವರೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ ನನಗೆ.
ಭಾಗ್ಯ ಸ್ಕೂಲ್ಗೆ ಹೋದ್ಲು. ಭಾಗ್ಯ ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡ್ ಬಂದು ನಾಷ್ಟ ಎಲ್ಲ ಮಾಡಿಕೊಂಡೆ.
ಮನೆಯಲ್ಲಂತೂ ಯಾರೂ ಹೆಲ್ಪ್ ಮಾಡಲ್ಲ ಭಾಗ್ಯನ ಬಿಟ್ಟರೆ. ಸಿದ್ಧಾರ್ಥ ಇದ್ರೆ ಹೆಲ್ಪ್ ಮಾಡ್ತಾಯಿದ್ದ.
ನಾಷ್ಟ ಎಲ್ಲ ಮಾಡಿ ಬಂದುಬಿಟ್ಟು ಚಟ್ನಿ ಮಾಡೋಣ ಅಂತ, ಯಾವಾಗಾದರೂ ತಿನ್ನೋಕ್ಕಾಗತ್ತೆ.
ಹಾಗಾಗಿ ನನಗೆ ವೈಟಿಯಲ್ಲೇ ಎಲ್ಲರೂ ಫ್ರೆಂಡ್ಸು ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ ನನಗೆ.
ಚಟ್ನಿ ಮಾಡಿ ಇಟ್ಕೊಂಡ್ರೆ ನಮಗೆ ಚಪಾತಿಗೆ ರೊಟ್ಟಿ ಜೊತೆಗೆಲ್ಲ ತಿನ್ನೋಕ್ಕಾಗತ್ತೆ.
ನಿನ್ನೆ ಅವರೆಲ್ಲ ಹೇಳ್ಕೊಟ್ಮೇಲೆ ಎಲ್ಲ ಸರಿ ಹೋಯಿತು, ಚೆನ್ನಾಗಾಯಿತು.
ಹಾಗಾಗಿ ಇಲ್ಲಿ ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದ್ಸತಿ ಈ ಥರ ಮಾಡ್ಕೊಳ್ಳಿ, ಮಾಡಿ ಇಟ್ಕೊಳ್ಳಿ.
ಮತ್ತೆ ಅದಕ್ಕೆ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ ನಾನು.
ನಿಮಗೂ ಕೂಡ ಯಾವಾಗಾದರೂ ಆಗುತ್ತೆ ತಿನ್ನೋಕ್ಕೆ.
ಒಂದೊಂದು ದಿವಸ ಬ್ಲಾಗ್ನ ಸ್ವಲ್ಪ ಮಿಸ್ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ.
ಈ ಕೆಂಪು ಚಟ್ನಿ ಮಾಡಿಟ್ಕೊಂಡ್ಬಿಟ್ರೆ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ,
ಯಾಕಂದರೆ ಮನೆ ಪ್ರಾಬ್ಲಮ್ಗಳು ಇರ್ತಾವಲ್ಲ, ಆ ಟೈಮಲ್ಲಿ ಒಂದೊಂದು ಟೈಮ್ ಮಿಸ್ ಆಗಿರುತ್ತೆ.
ತುಂಬ ಟೇಸ್ಟಿ ಕೂಡ ಇರುತ್ತೆ.
ಓಕೆ, ಇದೇ ಹೇಳಕ್ಕೆ ಬಂದೆ ಇವತ್ತು.
ಇದು ಫುಲ್ ರೆಸಿಪಿನ ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ನಾನು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ. ಯಾರು ನೋಡಿಲ್ಲ ಅಂದರೆ ನೋಡಿ, ಅದು ತುಂಬ ಸುಲಭವಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ.
ಭಾಗ್ಯನ ಊಟ ಮಾಡಿಸಿ. ಫಸ್ಟ್ ಸ್ಕೂಲಿಗೆ ಕಳಿಸ್ಬೇಕು.
ಹಾಗೆ ಎಲ್ಲದಕ್ಕೂ ತಿನ್ನೋಕ್ಕಾಗುತ್ತೆ ಈ ಕೆಂಪು ಚಟ್ನಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಬಲೂನ್ ಇದು ಅವ ಬಿಟ್ಟಿದೆಯಲ್ಲ, ಎಲ್ಲ ಒಡೆದೋಗ್ಯಾವ ಬಲೂನ್.
ನಿಮ್ಗೆ ಏನಾದರೂ ಅರ್ಜೆಂಟಲ್ಲಿ ಯಾವಾಗಾದರೂ ಚಟ್ನಿ ಮಾಡೋಕ್ಕಾಗಿಲ್ಲ ಅಂದರೆ ಬೆಳಗ್ಗೆ ಟೈಮ ದೋಸೆ ಇಲ್ಲ ಚಪಾತಿ ಮಾಡ್ಕೊಂಡಾಗ ಈ ಈ ಥರ ಚಟ್ನಿ ಇದ್ದರೆ ಮನೇಲಿ ಮಾಡಿ ಎತ್ತಿಟ್ಕೊಂಬಿಟ್ರೆ ನೀವು ಹಾಕ್ಕೊಂಡು ತುಪ್ಪ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಅದಕ್ಕೆ ತಿಂದರೆ ಚೆನ್ನಾಗಿರುತ್ತೆ.
ಗೊತ್ತಿಲ್ಲ. ಭಾಗ್ಯಮ್ಮ ಭಾಗ್ಯಮ್ಮ, ಇನ್ನೊಂದು ಬಿಸಿ ಮಾಡ್ಕೊಡ್ತೀನಿ ಇರು. ಯಾಕ? ಹ್ಮ್ ನೋಡಿ ಹ್ಯಾಂಗ ಮಾಡ್ತಾವ ನೋಡ್ರಿ ಚಪಾತಿ. ಊಟ ಮಾಡೋದಂದ್ರೆ ಭಾರಿ ಸಂಕಟ ಭಾಗ್ಯಾಗ.
ಮಕ್ಳಿಗೆ ಕೂಡ ನೀವು ಕೊಡ್ಬೋದು, ಅಷ್ಟೊಂದು ಖಾರ ಇರಲ್ಲ.
ಹಂಗೆಲ್ಲ ಮಾಡಬಾರ್ದು, ಸೀದಾ ಕೂತ್ರು.
ಮೀಡಿಯಮ್ ಆಗಿ ಒಂಚೂರು ಹಾಕಿ, ಇಲ್ಲಾಂದರೆ ಸವರ್ಬಿಟ್ಟು ದೋಸೆಗೋ ಚಪಾತಿಗೆ ಸವರಿ ಒಂದು ಸ್ವಲ್ಪ ತುಪ್ಪ ಹಾಕಿ ಸವರಿ ಕೊಟ್ಬಿಟ್ರೆ ಮಕ್ಕಳು ತಿಂತಾರೆ.
ಸಣ್ಣ ಮಕ್ಕಳ ಥರ ಏನದು ನೋಡಿ. ಎಲ್ಲಿ ಇಡೋದಿಲ್ಲ, ಬೈಕ್ ಹಾಕೋದು ಫಸ್ಟ್ ಮುರಿದು.
ಅರ್ಜೆಂಟಿಗೆಲ್ಲ ನಿಮಗೆ ಬೆಳಿಗ್ಗೆ ಚಟ್ನಿ ಪಲ್ಯ ಮಾಡೋಕ್ಕಾಗಿಲ್ಲ ಅಂದರೆ ಯೂಸ್ ಆಗುತ್ತೆ ಇದು. ಈ ಥರ ನೀವು ಚಟ್ನಿ ಮಾಡಿ ಇಟ್ಕೋಬೋದು. ಹೊರಗಡೆ ಇಟ್ಕೊಂಡ್ರೆ ಒಂದು ಹದಿನೈದು ದಿವಸ ಆದರೂ ಇಟ್ಕೋಬೋದು ನೀವು, ಏನೂ ಆಗೋದಿಲ್ಲ ಅದು.
ಯಾರು ನಾನು ಜಾಕಕ್ಕೆ ಹೋಗಲ್ಲ, ನೀ ತಿಂದು ಖಾಲಿ ಮಾಡ್ತಾನೆ ಹೋಗಲ್ಲ.
ಹಾಗೆ ಮತ್ತು ನೀವು ಫ್ರಿಜ್ಜಲ್ಲಿ ಇಟ್ಕೊತೀರಂದರೆ ಒಂದು ತಿಂಗಳು ಎರಡು ತಿಂಗಳವರೆಗೂ ಇಟ್ಕೊಂಡ್ರು ಕೂಡ ಏನಾಗಲ್ಲ, ಒಂದು ವರ್ಷ ಇಟ್ಕೊಂಡ್ರು ಕೂಡ ಏನಾಗಲ್ಲ, ಅದು ಅಷ್ಟು ಚೆನ್ನಾಗಿರುತ್ತೆ.
ನೋಡ್ರಿ ಈಗ ಅದನ್ನ ಜಳಕಕ್ಕೆ ಕಳಿಸಿಬಿಟ್ಟು ಆಕಿ ಇದನ್ನ ಇಲ್ಲೇ ಇಟ್ಟು ಓಡೋಗೋ ಐಡಿಯಾದಾಗ ಅದಾಳ. ನಾ ನಾ
ದಕ್ಕಕ್ಕೆ ಹೋಗು.
ಹಾಗೆ ನಿಮಗೆ ಇದರಲ್ಲಿ ನಾನು ಮೂರು ರೆಸಿಪಿಗಳನ್ನ ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಹೋಗಲ್ಲ, ನಾ ಹೋಗಲ್ಲ, ತಿಂದ್ ತಿಂದ್ ಖಾಲಿ ಮಾಡು ಹೋಗ್ತೀನಿ.
ತುಳಜಾ ಅಡುಗೆ ಮನೆ ಚಾನಲಲ್ಲಿ ಮೂರು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಮೂರು ರೆಸಿಪಿನ. ಮೂರು ರೆಸಿಪಿ ಏನಂದರೆ ಕೆಂಪು ಖಾರ ಚಟ್ನಿನೂ ಮತ್ತು ಟೊಮೊಟೊ ಸಾಸು ಅಂದರೆ ಕೆಚಪ್ಪು, ಟೊಮೊಟೊ ಕೆಚಪ್ಪು.
ಆಯ್ತು, ಭಾಗ್ಯ ಹೊಂಟ್ಲು ಸಾಲಿ.
ಹಾಗೆ ಮತ್ತು ಅದು ಬೇಯಿಸ್ಕೊಂಡಿರೋಂಥ ನೀರಿಂದ ನಾನೊಂದು ರಸಮ್ ಮಾಡಿದ್ದೀನಿ, ತುಂಬ ಸಖತ್ತಾಗಿ ಬಂದಿದೆ ರಸಮು. ಅದನ್ನು ಕೂಡ ನೀವು ನೋಡಿಕೊಂಡು ಆ ರೀತಿ ರಸಮ್ನ ಮಾಡ್ಕೊಳ್ಳಿ. ಟೊಮೊಟೊ ಬೇಯಿಸ್ಕೊಂಡಿರೋ ಟೊಮೊಟೊ ನೀರನ್ನ ವೇಸ್ಟ್ ಮಾಡೋದು ಬೇಡ. ಹಾಗೆ ಟೊಮೊಟೊ ಸ್ವಲ್ಪ ಇದು ಉಳಿದಿರುತ್ತೆ, ಅದನ್ನು ಕೂಡ ನಮಗೆ ಅದು ಸಾಂಬಾರು ಮಾಡೋಕ್ಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಸಾಂಬಾರು ಮತ್ತು ಟೊಮೊಟೊ ಕೆಚಪ್ಪು ನಾನು ಮಾಡೋದನ್ನ ರೆಸಿಪಿನ ಹಾಕಿದ್ದೀನಿ. ಏನೆಲ್ಲ ಮಾಡಿದ್ದೀನಿ ಅಂತ ಎಲ್ಲ ಕ್ಲಿಯರಾಗಿದೆ, ನೀವು ಅದರಲ್ಲಿ ಕೂಡ ಹೋಗಿ ನೋಡಿ ರೆಸಿಪಿನ ಮಾಡ್ಕೋಬೋದು. ತುಂಬ ಸುಲಭವಾದ ರೆಸಿಪಿನೇ ಅದು, ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವತ್ತಿನ ಬ್ಲಾಗಲ್ಲಿ ನಾನು ಇಷ್ಟೆಲ್ಲ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಕೆಚಪ್ ನೀವು ಮನೆಯಲ್ಲೇ ಮಾಡಿ ಇಟ್ಕೊಳ್ಳೋದ್ರಿಂದ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಈ ಬ್ರೆಡ್ ಎಲ್ಲ ತಿನ್ನಬೇಕಾದ್ರೆ ಹಾಗೆ ಮತ್ತು ಚಪಾತಿಗೆಲ್ಲ ಹಾಕಿ ಕೊಡ್ಬೋದು ಮಕ್ಕಳಿಗೆ. ಈ ಥರ ಚಟ್ನಿ ಮತ್ತು ಟೊಮೊಟೊ ಸಾಸ್ ಎಲ್ಲ ಮಾಡಿ ಇಟ್ಕೊಂಬಿಟ್ರೆ ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೋ ಒಂದು ಹಾಕಿ ಕೊಟ್ಬಿಟ್ರೆ ಬೆಳಗ್ಗೆ ಬೇಗ ತಿನ್ಕೊಂಡು ಹೋಗ್ತಾರೆ. ನೀವು ಲಂಚ್ ಬಾಕ್ಸ್ ಚಪಾತಿಗೆಲ್ಲ ಈ ಥರ ಸಾಸನ್ನ ಹಾಕಿ ಸುತ್ತಬಿಟ್ಟು ಕೊಟ್ಟರೆ ಮಕ್ಕಳು ಆರಾಮಾಗಿ ತಿನ್ಕೊತಾರೆ ಖುಷಿಯಿಂದ. ಅಂಗಡಿಯಿಂದ ತೊಗೊಂಬರ್ತೀರ, ಅದು ಯಾವ ರೀತಿಯಾಗಿರುತ್ತೆ ಏನೋ ಗೊತ್ತಿಲ್ಲ, ಕೆಮಿಕಲ್ ಎಲ್ಲ ಮಿಕ್ಸ್ ಇರುತ್ತೆ ಇವಾಗ ಅಂಗಡಿಯಲ್ಲಿ ಸಿಗುವಂಥ ಟೊಮೆಟೊ ಸಾಸು. ಇವಾಗ ನೀವು ಈಸಿಯಾಗಿ ಈ ರೀತಿ ಮನೆಯಲ್ಲೇ ಮಾಡ್ಕೋಬೋದು, ಎಷ್ಟು ಟೇಸ್ಟಿಯಾಗಿ ಬರುತ್ತೆ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರಲ್ಲ. ಮೂರೇ ಮೂರು ಪದಾರ್ಥದಲ್ಲಿ ನಿಮಗೆ ಆರಾಮಾಗಿ ಟೊಮೊಟೊ ಕೆಚಪ್ನ ಮಾಡ್ಕೋಬೋದು. ಸುಮ್ಮನೆ ಅಂಗಡಿಯಲ್ಲಿ ದುಡ್ಡು ಕೊಟ್ಟು ತೊಗೊಂಬಂದು ಆರೋಗ್ಯ ಹಾಳು ಮಾಡ್ಕೋದ್ಕಿಂತ ಮನೆಯಲ್ಲೇ ನಾವು ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ ನಾನು ರಸನ ಮಾಡ್ತಾಯಿದ್ದೀನಿ. ಈ ರಸದ ರೆಸಿಪಿನೂ ಫುಲ್ಲು ರೆಸಿಪಿ ಇದೆ ಅಲ್ಲಿ. ನಾನು ತುಂಬ ಇದೇ ಥರ ಈಸಿ ರೆಸಿಪಿಗಳನ್ನ ತುಂಬ ಅಪ್ ಅಪ್ಲೋಡ್ ಮಾಡಿದ್ದೀನಿ ರೆಸಿಪಿಗಳು.
ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಚಾನಲ್ ಹೆಸರು ತುಳಜಾ ಅಡುಗೆ ಮನೆ ಚಾನಲ್ ಅಂತ ಹೋಗ್ಬಿಟ್ಟು ನೋಡಿ, ಸರ್ಚ್ ಮಾಡ್ಕೊಂಡು ನೋಡಿ ನೀವು. ತುಂಬ ರೆಸಿಪಿಗಳಿದ್ದಾವೆ. ಚಿತ್ರಾನ್ನದ ರೆಸಿಪಿ ಆಗಲಿ, ಪಲ್ಯದಾಗಲಿ, ಸಾಂಬಾರ್ದಾಗಲಿ, ರಸಮ್ಮು ಮತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗಳು, ತುಂಬ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಸುಲಭವಾಗಿ. ನಾನಂತೂ ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಲ್ಲ, ಯಾಕಂದರೆ ನಾವು ಅಷ್ಟೆಲ್ಲ ತರೋಕ್ಕೆ ಹೋಗಲ್ಲ. ಏನಿರುತ್ತೋ ಅದರಲ್ಲೇ ನಾನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡಿ ತೋರಿಸಿರ್ತೀನಿ. ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ, ನೀವು ಕೂಡ ರೆಸಿಪಿನ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದೆ, ರೈಸ್ ಮಾಡಿದೆ, ಮತ್ತು ಚಟ್ನಿ ರೈಸು ತಿನ್ನೋಣ ಅಂತ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ. ನೋಡಿ ಗಮ್ ಅಂತ ಇದೆ ಚಟ್ನಿ. ಹಾಗಾಗಿ ನಾನು ಚಟ್ನಿನೇ ಫಸ್ಟು ತಿನ್ನೋಣ ಅಂತ ಚಟ್ನಿ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬರ್ತಾಯಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ಸೂಪರಾಗಿರುತ್ತೆ. ನಿಮಗೂ ಈ ಥರ ಈಸಿಯಾಗಿ ನೀವು ಯಾವಾಗಾದರೂ ಮಾಡೋಕ್ಕಾಗಿಲ್ಲ ಅಂದರೆ, ಸಾಂಬಾರು ಪಲ್ಯ ಎಲ್ಲ ಮಾಡೋಕ್ಕಾಗಿಲ್ಲ ಅಂದರೆ ಚಟ್ನಿಗಳಿದ್ದರೆ ಈ ರೀತಿ ನೀವು ಆರಾಮಾಗಿ ತಿನ್ಬೋದು. ಅರ್ಜೆಂಟಿಗೆಲ್ಲ ಯೂಸ್ ಆಗುತ್ತೆ ಇದು. ಚಟ್ನಿ ಅಂತೂ ತುಂಬ ಸಖತ್ತಾಗಿ ಬಂದಿದೆ ನೋಡಿ. ಈ ಚಟ್ನಿನ ನೀವು ಈ ಥರ ಮಡಿಕೆ ಏನಾದರೂ ಇದ್ದರೆ ಹಾಕಿ ಎತ್ತಿಟ್ಕೋಬೋದು. ಈ ಥರ ನೀವು ಎತ್ತಿಟ್ಕೊಂಡ್ರೆ ನೀವು ಆರಾಮಾಗಿ ತಿನ್ಕೋಬೋದು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಎಲ್ಲ ಇಟ್ಕೊಂಡು ತಿನ್ಕೊಳ್ಳೋಕ್ಕಾಗತ್ತೆ. ಇದು ಏನು ವೇಸ್ಟ್ ಆಗಲ್ಲ. ನಾನು ಈ ಥರ ಮಡಿಕೆಯಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಟೊಮೊಟೊ ಕೆಚಪ್ ಕೂಡ ಅಷ್ಟೇ ಬಾಟ್ಲಲ್ಲಿ ಎತ್ತಿ ತೆಗಿತಾ ಇದ್ದೀನಿ. ಈ ರೀತಿ ಮಾಡಿ ನೀವು ಬಾಟ್ಲಲ್ಲಿ ಹಾಕಿ ಎತ್ತಿಟ್ಕೊಂಬಿಟ್ರೆ ಮಕ್ಕಳಿಗೆ ಯಾವಾಗ ಬೇಕೋ ಅವಾಗ ಹಾಕಿ ಕೊಡ್ಬೋದು. ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಾದರೆ ಎಷ್ಟು ದಿವಸ ಬೇಕಾದರೂ ಇಟ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋ ರೆಸಿಪಿನ ಒಂದು ಸತಿ ನೋಡಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ರಾಗಿ ಬೀಸ್ಕೊಂಬರ್ಬೇಕು, ಮೊನ್ನೆನೇ ತೊಳೆದು ಹಾಕಿದ್ನಲ್ವ ರಾಗಿ, ಇವಾಗ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಹಿಟ್ಟೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಹಿಟ್ಟು ಮಾಡಿಸ್ಕೊಂಬರೋಕ್ಕೆ ಅಂತ ರಾಗಿ ಹಾಕಿ ಕೊಡ್ತಾಯಿದ್ದೆ. ಸಾಯಂಕಾಲ ಭಾಗ್ಯನಿಗೆ ಮುದ್ದೆ ಬೇಕು ಕೇಳಿದ್ಲು, ಹಿಟ್ಟೆಲ್ಲ ಖಾಲಿ ಐತಲ್ಲ ಫಸ್ಟು ಬೀಸ್ಕೊಂಬರಲಿ ಅಂತ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ನೋಡಿ. ಹಿಟ್ಟು ಮಾಡ್ಕೊಂಬಂದರು, ಇವಾಗ ಮುದ್ದೆಗೆ ರೆಡಿ ಮಾಡಬೇಕು ನಾನು. ಭಾಗ್ಯನಿಗೆ ಮುದ್ದೆ ಮಾಡಿಕೊಡ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.